ಹೈಡಲ್ಲಿ ಯಾರಿದ್ದೀರಾ ಮೆಸೇಜ್ ಮಾಡಿ. ಹೇಮಲೋಕ, ಹಾಯ್ ಸಿಸ್ಟರ್. ಊಟ ಆಯ್ತಾ ಸಿಸ್ಟರ್? ಊಟ ಏನು ಮಾಡಿದ್ರಿ ಸಿಸ್ಟರ್? ನನ್ನ ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು ಸಿಸ್ಟರ್ ನಿಮಗೆ. Thank you sister like ಕೊಟ್ಟಿದ್ದಕ್ಕೆ. ನಾನು ಮಾತಾಡೋದು ಕೇಳಿಸುತ್ತಲ್ವ ಸಿಸ್ಟರ್ ನಿಮಗೆ?
ಊಟ ಏನು ಮಾಡಿದ್ರಿ Hema sister? Super, thank you Hema sister. ಊಟ ಏನು ಮಾಡಿದ್ರಿ ಸಿಸ್ಟರ್? ಪ್ಲೀಸ್ ಹೈಡಲ್ಲಿ ಇರಬೇಡಿ, ಬಂದು ಮೆಸೇಜ್ ಮಾಡಿ. ಹೇಮಾ ಸಿಸ್ಟರ್, ನಾನು ಮಾತಾಡೋದು ನಿಮಗೆ ಕೇಳಿಸುತ್ತೆ ಅಲ್ವಾ? ಕೇಳುತ್ತೆ. ಓಕೆ ಓಕೆ ಸಿಸ್ಟರ್, ಊಟ ಏನು ಮಾಡಿದ್ರಿ ಸಿಸ್ಟರ್? ಹೈಡಲ್ 9 ಜನ ಇದ್ದೀರಾ, ಪ್ಲೀಸ್ ಬಂದು ಮೆಸೇಜ್ ಹಾಕಿ. ಪ್ಲೀಸ್ ಹೈಡಲ್ ಇರಬೇಡಿ, ಮೆಸೇಜ್ ಹಾಕಿ. ಊಟ ಆಯಿತು? ಆಯಿತಾ ಸಿಸ್ಟರ್ ಊಟ ನಿಮ್ಮದು? ನಂದು ಆಗಿದೆ ಸಿಸ್ಟರ್, ನಿಮ್ದು ಆಯಿತಾ ಸಿಸ್ಟರ್? ಪ್ಲೀಸ್ ಹೈಡಲ್ ಇರಬೇಡಿ, ಮೆಸೇಜ್ ಮಾಡಿ. ಇಲ್ಲ, ಯಾಕೆ ಸಿಸ್ಟರ್? ಟೈಮ್ ಎಷ್ಟಿದೆ? 8:42 ಆಗಿದೆ ಸಿಸ್ಟರ್. ಸ್ವಲ್ಪ ಲೇಟಾಗಿ ಮಾಡ್ತೀರಾ ನೀವು? ಪ್ಲೀಸ್ ಮೆಸೇಜ್ ಹಾಕಿ, ಹೈಡಲ್ ಇರಬೇಡಿ ಯಾರು. Super, thank you Hema sister. Hema sister, blue ಕೊಡಲಾ ನಿಮಗೆ? ಪ್ಲೀಸ್ ಮೆಸೇಜ್ ಹಾಕಿ, ಹೈಡಲ್ ಇರಬೇಡಿ ಯಾರು. ಹೈಡಲ್ 5 ಜನ ಇದ್ದೀರಾ, ಮೆಸೇಜ್ ಹಾಕಿ ಪ್ಲೀಸ್.
ಪ್ಲೀಸ್ ಮೆಸೇಜ್ ಹಾಕಿ, ಹೈಡಲ್ಲಿ ಇರಬೇಡಿ ಯಾರು. ಹೇಮಾ ಸಿಸ್ಟರ್ ಇದ್ದರೆ ಮೆಸೇಜ್ ಹಾಕಿ. ಪ್ಲೀಸ್ ಮೆಸೇಜ್ ಹಾಕಿ, ಹೈಡಲ್ಲಿ ಯಾರೂ ಇರಬೇಡಿ. ಹೈಡಲ್ಲಿ ಇಬ್ಬರಿದ್ದೀರಾ, ಮೆಸೇಜ್ ಮಾಡಿ ಪ್ಲೀಸ್. ಪ್ಲೀಸ್ ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ. ಪ್ಲೀಸ್ ಹೈಡಲ್ಲಿ ಯಾರೂ ಇರಬೇಡಿ, ಮೆಸೇಜ್ ಹಾಕಿ.
ಪ್ಲೀಸ್ ಮೆಸೇಜ್ ಹಾಕಿ, ಹೈಡಲ್ಲಿ ಇರಬೇಡಿ. ಮೆಸೇಜ್ ಹಾಕಿ ಪ್ಲೀಸ್. ಎಂ ರಾಜು, ನಮಸ್ತೆ ಬ್ರದರ್. ನನ್ನ ಲೈವ್ಗೆ ಬಂದಿದ್ದಕ್ಕೆ ನಿಮಗೆ thank you. ಊಟ ಆಯ್ತಾ ರಾಜು ಬ್ರದರ್? ಊಟ ಏನು ಮಾಡಿದ್ರಿ ರಾಜು ಬ್ರದರ್? ಹೈಡಲ್ಲಿ ಮೂರು ಜನ ಇದ್ದೀರಾ, ಬನ್ನಿ ಪ್ಲೀಸ್ ಮೆಸೇಜ್ ಹಾಕಿ. ಊಟ ಆಯಿತು ಸಿಸ್ಟರ್. ಆಯಿತಾ ಬ್ರದರ್? ಓಕೆ. ಊಟ ಏನು ಮಾಡಿದ್ರಿ ಬ್ರದರ್? ನಿಮ್ಮದು ಆಯ್ತಾ? ಹಾಂ ಬ್ರದರ್, ನಂದು ಆಯಿತು. ಊಟ ಏನು ಮಾಡಿದ್ರಿ ಬ್ರದರ್? ಹೈಡಲ್ಲಿ ಇಬ್ಬರಿದ್ದೀರಾ, ಮೆಸೇಜ್ ಮಾಡಿ ಪ್ಲೀಸ್.
ಮೆಸೇಜ್ ಹಾಕಿ ಪ್ಲೀಸ್, ಎರಡಲ್ಲಿ ಇಬ್ಬರಿದ್ದೀರಾ. ಸಿಸ್ಟರ್, ನಿಮ್ಮದು ಯಾವ ಊರು ಅಂತ ಕೇಳ್ಬೋದಾ? ಹಾಂ, ಕೇಳಿ ಬ್ರದರ್. ನಮ್ಮೂರು ಬಾಗಲಕೋಟೆ. ನಿಮ್ದು ಯಾವ ಊರು ಬ್ರದರ್? ಕೇಳಿ, ಪರವಾಗಿಲ್ಲ ಬ್ರದರ್. ನಮ್ಮೂರು ಬಾಗಲಕೋಟೆ ಬ್ರದರ್. ನಿಮ್ಮೂರು ಯಾವುದು? ನಮ್ಮದು ಸಿಸ್ಟರ್ ಬೆಳಗಾವಿ. ಓ ಹೌದಾ ಸಿಸ್ಟರ್? ಓಕೆ ಓಕೆ ಬ್ರದರ್. ಬೆಳಗಾವಿಯಲ್ಲಿ ಕೂಡ ನಮ್ಮ ರಿಲೇಷನ್ ಇದ್ದಾರೆ ಬ್ರದರ್. ಓ ಹೌದಾ? ಹಾಂ ಬ್ರದರ್, ಇದ್ದಾರೆ. ಓಕೆ ಬ್ರದರ್, ಒಂದು ಸ್ವಲ್ಪ ಸ್ಪೀಡಾಗಿ ಮೆಸೇಜ್ ಹಾಕ್ಬಿಡಿ ಸಾಕು.
ಬ್ರದರ್ ಇದ್ದರೆ ಸ್ಪೀಡಾಗಿ ಮೆಸೇಜ್ ಹಾಕಿ. ನೀವು ಏನು ಮಾಡ್ತೀರಾ ಸಿಸ್ಟರ್? ಕೆಲಸ ಹೌಸ್ ವೈಫ್. ಕೆಲಸ ಮಾಡಲ್ಲ ಬ್ರದರ್, ಮನೆಯಲ್ಲೇ ಇರೋದು. ಆದರೆ ಮನೆಯಲ್ಲೇ ಕೆಲಸ ಮಾಡ್ತೀನಿ ಬ್ರದರ್. House wife. ನೀವೇನು ಮಾಡೋದು ರಾಜು ಬ್ರದರ್? ನೀವೇನು ಕೆಲಸ ಮಾಡ್ತೀರಾ? ರಾಜು ಬ್ರದರ್, ಒಂದು ಸ್ವಲ್ಪ ಸ್ಪೀಡಾಗಿ ಮೆಸೇಜ್ ಹಾಕಿ.
ನಾನು ಸಿಸ್ಟರ್ ಜಿ ಇಂಜಿನಿಯರಿಂಗ್ ಅನ್ನೋ ಕಂಪ್ನಿ ಫೋನಲ್ಲಿ ಕೆಲಸ. ಹೌದಾ ಬ್ರದರ್? ಓಕೆ. ಇಂಜಿನಿಯರಿಂಗ ನೀವು? ಇಂಜಿನಿಯರಿಂಗ್ ಅನ್ನೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀರಾ? Okay okay. Jeena engineering ಅನ್ನೋ ಕಂಪ್ನಿ ಒಣಗಲ್ಲಿ ಕೆಲಸ ಮಾಡ್ತೀನಿ. Okay okay. ಇವು ಬ್ರದರ್, ಹಾಯ್ ಗಾನ ಬ್ರದರ್, ಊಟ ಆಯ್ತಾ brother? Like done, thank you. Hi ಅತ್ತೆ ಅಮ್ಮ, ಊಟ ಆಯ್ತಮ್ಮ? ಆಯಿತು ಗಾನ ಬ್ರದರ್, ನಿಮ್ದಾಯ್ತಾ? ಲೈಕ್ ಡನ್ ಅತ್ತೆಮ್ಮ. ಓಕೆ. ಏನು ಸ್ಪೆಷಲ್ ಮಾಡಿದ್ದೀರಾ ಊಟಕ್ಕೆ ಅತ್ತೆ? ನಾವು ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಡಿದ್ದೇವೆ ಎಳೆಮಯ. ಅಭಿ, ಅಭಿನಾ ನಿಮ್ಮ ಹೆಸರು? ಅಭಿ ಅನ್ರಿ ಬ್ರೋ, ಬೇಡ, ಕನ್ನಡ ಬೇಕು ತಮ್ಮ ಅನ್ರಿಪ್ಪ. ಹೌದಾ? ಅಳಿ ಅಂದ್ರೆ ನಡೆಯುತ್ತೆ ಅಲ್ವಾ? ಬೇಡ ಬಿಡಿ, ಚೆನ್ನಾಗಿರಲ್ಲ ಅದು. ತಮ್ಮ ದೊಡ್ಡವರಿದ್ದೀರಾ ನೀವು, ಅಣ್ಣ ಅಂತೀನಿ. ನಿಮಗೆ ಗಿಫ್ಟ್ ಕೊಟ್ಟಿದ್ದೇನೆ ಗಾನ ಬ್ರದರ್, ಆದರೆ ನಾನು ನಿಮಗೆ ಗಿಫ್ಟ್ ಕೊಟ್ಟಾಗ 507 ಇತ್ತು. ಒಳ್ಳೆ ವಾಪಸ್ ನೋಡಿದರೆ ಸ್ವಲ್ಪ ಹೊತ್ತು ಬಿಟ್ಟ ಮತ್ತೆ ನೆಕ್ಸ್ಟ್ ನಿಮ್ಮ ವಿಡಿಯೋ ನೋಡಬೇಕಂತಂದು ನಿಮ್ಮ ಐಡಿಗೆ ಹೋದೆ. ಅಲ್ಲಿ ನೋಡಿದ್ರೆ ವಾಪಸ್ 506 ಆಗಿದೆ. ಯಾರೋ ಒಬ್ಬರು ನಿಮ್ಮ ಗಿಫ್ಟ್ ಲೆಸ್ ಮಾಡಿಬಿಟ್ಟಿದ್ದಾರೆ.
ಏನ್ರಿ ಪಾಪದಕ್ಕೆ ಏನಂತಾರೆ ಅಷ್ಟೇ. ಓ ಇಪ್ಪ ನನಗೆ ಒಂದು ವರ್ಷ ಚಿಕ್ಕವರು ನೀವು ಹಾಗಾದರೆ. ನಂದು 24. ಸುಳ್ಳು ಅನಿಸುತ್ತೆ ನಿಮ್ಮನ್ನು ನೋಡಿದರೆ. 23 ಅಲ್ಲ ಅನಿಸುತ್ತೆ ಬ್ರದರ್, ದೊಡ್ಡವರಿದ್ದೀರಾ ನೀವು. ಅಯ್ಯೋ ನನ್ನ ತಪ್ಪೇ. ಅಯ್ಯೋ, ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅತ್ತಮ್ಮ, ಇಷ್ಟ ಇಲ್ಲ ಇರೋದು ನಾವು. ಹೌದಾ? ಓಕೆ ಓಕೆ ಗಾನ ಅವರೇ, ಊಟ ಏನು ಮಾಡಿದ್ರಿ ನೀವು? ಜನ ಲೆಸ್ ಮಾಡ್ಕೊಂಡು ಬಿಡ್ತಾರೆ ಬ್ರದರ್. 507 ಇತ್ತು, ನಾನು ನೋಡಿದಾಗ ಅಯ್ಯೋ ದೇವ್ರೇ, ಆಮೇಲೆ ನೋಡ್ತೀನಿ 506 ಆಗಿದೆ. ಯಾರೋ ಒಬ್ರು ಲೆಸ್ ಮಾಡಿಬಿಟ್ಟಿದ್ದಾರೆ. ನಿಮ್ದೇನು ಬ್ರದರ್ ಸ್ಪೆಷಲ್ ಊಟ? ಯಾವ ಊರು ಬ್ರದರ್ ನಿಮ್ಮದು? ಇನ್ನೂ ಇಲ್ಲ ಅತ್ತೆ, ನನ್ನ ಹುಡುಗಿ ಕರಿ. ಹಾಂ, ಇನ್ನೂ ಇಲ್ಲ ಅತ್ತೆ, ನನ್ನ ಹುಡುಗಿ ಕರಿತಾಳಂತ ಇದ್ದೆ, ಕರೀಲಿಲ್ಲ ನೋಡ್ರಿ ನಿಮ್ಮ ಮಗಳು. ನನ್ನ ಮಗಳು ಊಟ ಮಾಡಿ ಮಲ್ಕೊಂಡಿದ್ದಾಳೆ, ನಿಮ್ಮನ್ನು ಯಾವಾಗ ಕರಿಬೇಕು ಅವಳು? ಕೊಪ್ಪಳ ಡಿಸ್ಟಿಕ್ ಅತ್ತೆಮ್ಮ. ಕೊಪ್ಪಳದವರಾ ನೀವು? ದೂರ ಆದರೆ ಬಿಡಿ ಬ್ರದರ್. ನನ್ನ ಮಗಳ ಡ್ಯಾನ್ಸ್ ವಿಡಿಯೋಗೆ ನೀವು ಹಿಂದಾಗಡೆ ಲೈಕ್ ಕೊಡಿ ಬ್ರದರ್, ಎಲ್ಲ ವಿಡಿಯೋಗೆ. ಮತ್ತು ಕಮೆಂಟ್ ಬಾಕ್ಸ್ ಓಪನ್ ಇದ್ದಲ್ಲಿ ಕಮೆಂಟ್ ಹಾಕಿ. ನಿಮ್ಮದು ಯಾವ ಊರು ಅತ್ತಮ್ಮ? ನಮ್ಮದು ಬಾಗಲಕೋಟೆ. ಆಲ್ಮೋಸ್ಟ್ ಬಾಗಲಕೋಟೆ ಗೊತ್ತಿರುತ್ತೆ ಎಲ್ಲರಿಗೂ, ನಿಮಗೂ ಕೂಡ ಗೊತ್ತಿರಬಹುದು.
ಅಯ್ಯೋ, ಇಲ್ಲೇ ಇದೆ ಹಂಗಾರೆ. ಕುಷ್ಟಗಿ ನಮ್ಮದು. ಹೌದಾ? ಕುಷ್ಟಗಿ ಆದರೆ ಸ್ವಲ್ಪ ಸಮೀಪ ಆಗುತ್ತೆ. ನೀವು ಕೊಪ್ಪಳ ಅಂದ್ರಲ್ವಾ, ಅದಕ್ಕೆ ಸ್ವಲ್ಪ ದೂರ ಆಯಿತು ಅಂದ್ಕೊಂಡೆ. ಅಂದರೆ ಕೊಪ್ಪಳ ಡಿಸ್ಟಿಕ್ ಅಂದರೆ ಅದರ ಸಮೀಪ ಇರ್ಬೋದಲ್ವಾ ಅಂತ ಈ ಥರ ವಿಚಾರ ಮಾಡಿದೆ ನಾನು. ಹ್ಞೂ ಅತ್ತಿಮ್ಮ, ಹತ್ರನೇ. ಹೌದು ಹೌದು. ನೀವು ಆಮೇಲೆ ನನ್ನ ಮಗಳ ವಿಡಿಯೋಗೆ ಲೈಕ್ ಕೊಡಿ. ಹಾಗಿದ್ರೆ ನಮ್ಮ ಕಡೆನೇ ಅನ್ನಿ. ನಿಮ್ಮ ಕಡೆನೇ ನಾವು, ನಮ್ಮ ಕಡೆ ನೀವು. ನೀವೇನು ಕೆಲಸ ಮಾಡೋದು ಬ್ರದರ್?